Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಮೊನ್ನೆ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ದಾಗ ಒಂದಷ್ಟು ಸಾಮಾನು ತಂದಿದ್ನಲ್ಲ, ಅದನ್ನೆಲ್ಲ ಹಾಗೆ ಬ್ಯಾಗಲ್ಲೇ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ಎತ್ತಿ ಜೋಡಿಸೋಣ ಅಂದ್ಕೊಂಡು ನಿನ್ನೆ ಎಲ್ಲ ಸೋಮವಾರ ವಾರ ಮಾಡೋದೇ ಆಗಿತ್ತು. ಇವತ್ತಾದರೂ ಜೋಡಿಸಿ ಎತ್ತಿಡೋಣ ಅಂದ್ಬಿಟ್ಟು ಅದರೆಲ್ಲ ಹಂಗೂ ಒಂದು 4-5 ಐಟಮ್ ಬೇಕಿತ್ತು ಎಮರ್ಜೆನ್ಸಿಗೆ ಅಂತ. ಆ ಐಟಮು ಅಂದರೆ ಆ ಸಾಮಾನೆಲ್ಲ ಎತ್ಕೊಂಡಿದ್ದೆ. ಅಂದರೆ ಡಿಟರ್ಜೆಂಟ್ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಬಂದಿದ್ವಲ್ಲ ಅದನ್ನೆಲ್ಲ ಎತ್ತಿಟ್ಟೆ. ಅಂದರೆ ಎತ್ತಿ ಯೂಸ್ ಮಾಡ್ಕೊಳ್ಳೋ ಅಂಥವೆಲ್ಲ ಯೂಸ್ ಮಾಡಿಕೊಂಡೆ. ಇನ್ನು ಎಕ್ಸ್ಟ್ರಾ ಸಾಮಾನೆಲ್ಲ ಹಾಗೆ ಬ್ಯಾಗಲ್ಲೇ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ಜೋಡಿಸಿ ಎತ್ತಿಡೋಣ ಅಂತ ಅಂದ್ಬಿಟ್ಟು ಜೋಡಿಸೋದಕ್ಕೆ ಅಂದರೆ ಯಾವ್ಯಾವ ಐಟಮ್ ತಂದಿದ್ದೀನಿ ಅಂತ ಎಲ್ಲನೂ ಒಂದು ರೌಂಡು ಎತ್ತಿಟ್ಟು ಅದು ಎಲ್ಲಿ ಯಾವ್ದ್ಯಾವ್ದನ್ನು ಎಲ್ಲೆಲ್ಲಿ ಎತ್ತಿಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೋತಾ ಇದ್ದೆ. ಹಾಗೆ ಒಂದಷ್ಟು ಐಟಮ್ ನಾನು ಏನೇನೆಲ್ಲ ತಂದಿದ್ದೀನಿ ಅಂತ ಅಂದರೆ ಚಿಕ್ಕದಾಗಿ ಹೇಳ್ತೀನಿ. ನಾನು ಒಂದು KG ಅವಲಕ್ಕಿ ತಂದಿದ್ದೆ. ಮತ್ತು ಟಾಟಾ ಸಾಲ್ಟ್ ಅಂದರೆ ಪಿಂಕ್ ಸಾಲ್ಟ್ ನಾನು ಯೂಸ್ ಮಾಡೋದು. ಅಂದರೆ ಪುಡಿ ಉಪ್ಪಲ್ಲಿ ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀನಿ. ನಾರ್ಮಲಾಗಿ ದಪ್ಪ ಉಪ್ಪು ಯೂಸ್ ಮಾಡೋದನ್ನು ನಾರ್ಮಲಾಗಿ ಉಪ್ಪು ಯೂಸ್ ಮಾಡ್ತೀನಿ. ಹಾಗೆ ಜಾಮೂನ್ ಪೌಡ್ರು ಯಾರಾದರೂ ಬರ್ತಾ ಇರ್ತಾರೆ ಅವಾಗವಾಗ. ಆಮೇಲೆ ನಮಗೂ ಜಾಮೂನ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಜಾಮೂನ್ ಪೌಡ್ರು ತಂದಿದ್ದೆ. Buy one get one free ಇತ್ತು. ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಖಾಲಿ ಆಗಿತ್ತು, ಅದು ಬೇಕು ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದೆ. ಟೂತ್ ಪೇಸ್ಟ್ ಬಂದು ನಾವು ಡಾಬರ್ ರೆಡ್ ಪೇಸ್ಟ್ ಯೂಸ್ ಮಾಡ್ತಿದ್ದಿದ್ದು. ಈಗ ಚಾರ್ಕೋಲ್ದು ಹೊಸ್ದಾಗಿ ಬಿಟ್ಟಿದ್ದಾರಲ್ಲ, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಅಂದರೆ ಯಾವಾಗಲೂ ಒಂದೇ ಥರ ಏನು ಯೂಸ್ ಮಾಡೋದು, ಇನ್ನೇನಾದರೂ ಬೇರೆ ಬೇರೆ ಥರ ಇದ್ದರೆ, ಅಂದರೆ ಬೇರೆ ಬೇರೆ ಥರ ಅದು ಯಾವ ಥರ ಯೂಸ್ ಆಗುತ್ತೆ, ಅದು ಯಾವ ಥರ ಇರುತ್ತೆ ಅಂದ್ಬಿಟ್ಟು ನಾನು ಯಾವಾಗೂ ಜಾಸ್ತಿ ಟ್ರೈ ಮಾಡೋದು ಜಾಸ್ತಿ. ಹಾಗಾಗಿ ನೋಡೋಣ ಚಾರ್ಕೋಲ್ದು ತರೋಣ ಈ ಸಲ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೀನಿ. ಅದು ಚಾರ್ವಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ನೋಡೋಣ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೆ.
ಒಂದು ಸ್ವಲ್ಪ ಒಂದು 100 ಗ್ರಾಮಷ್ಟು ಸೋಯಾ ಚಂಕ್ಸ್ ತೊಗೊಂಡು ಬಂದಿದ್ದೆ. ಮಖಾನ, ನೂಡಲ್ಸು ಮತ್ತು ಮಿಲೆಟ್ಸ್ ಬಿಸ್ಕೆಟು, ಶುಗರು
ಮತ್ತು ಟೂತ್ ಬ್ರಷ್ಷು, ಹೀಗೆ ಸಣ್ಣ ಪುಟ್ಟ ಅಂದರೆ ಏನು ಬೇಕು ಮನೆಗೆ ಅಷ್ಟನ್ನು ಮಾತ್ರನೇ ಜಾಸ್ತಿ ತರೋದು. ಮತ್ತು ರಸ್ಕು, ಚಾರ್ವಿಗೆ ನಮಗೆಲ್ಲ ಸ್ವಲ್ಪ ರಸ್ಕು ಬಿಸ್ಕೆಟು ಅಂದರೆ ಜಾಸ್ತಿ ಇಷ್ಟ, ಹಾಗಾಗಿ ರಸ್ಕು ತೊಗೊಂಡು ಬಂದಿದ್ದೆ. ಅಂದರೆ ಇವಾಗ ಇಲ್ಲಿ ಬೇಕ್ರಿನಲ್ಲೇ ತರಿಸ್ಕೋತೀನಿ. ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ರಸ್ಕ್ ಹೇಗಿದ್ರು ಅದೂ ಅಷ್ಟೇ 50% ಆಫರ್ ಇತ್ತು, ಹಾಗಾಗಿ ರಸ್ಕ್ ತೊಗೊಂಡು ಬಂದ್ವಿ. ಏನಾದರೂ ಐಟಮ್ನ ನೋಡಿದಾಗ ನೆನಪಾದಾಗ ಅಲ್ಲೇ ಎತ್ಕೊಂಡು ಬಂದುಬಿಡ್ತೀನಿ. ಇನ್ನೇನಾದರೂ ಇಲ್ಲೇನಾದರೂ ಮನೆಯಲ್ಲಿ ಅಡುಗೆ ಮಾಡ್ತಾ ಏನಾದರೂ ನೆನಪಾದರೆ ಇಲ್ಲಿ ತರಿಸ್ಕೋತೀನಿ ಅಷ್ಟೇ. ಹಾಗೆ ಎಲ್ಲ ನಮ್ಮ ಗೃಹಿಣಿಯರಂತೂ ಎಲ್ಲ ಇದೇ ರೀತಿ ಮಾಡೋದು. ನೆನಪಾದಾಗ ಅಲ್ಲೇನು ಸಿಗುತ್ತೆ ನಾವು ಹೋದಾಗ ಅದು ತೊಗೊಂಡು ಬಂದುಬಿಟ್ಟಿರ್ತೀವಿ. ಒಂದೊಂದು ಸಲ ಅಡುಗೆ ಮಾಡಬೇಕಾದ್ರೆ ನೆನಪಾಗುತ್ತೆ ಒಂದಷ್ಟು ಐಟಮ್ಸು, ಆವಾಗ ಅಯ್ಯೋ ಇದು ತೊಗೊಂಡು ಬರಬೇಕಿತ್ತು, ಅದು ತೊಗೊಂಡು ಬರಬೇಕಿತ್ತು ಅಂತ ಅನ್ಕೋತೀವಿ. ನಾನು ಅಷ್ಟೇ ಪ್ರತಿ ಸಲ ಎಲ್ಲನೂ ತೊಗೊಂಡು ಬಂದಿದ್ದೀನಿ ಅಂತ ಯಾವತ್ತೂ ಅನಿಸೋದಿಲ್ಲ. ಅಯ್ಯೋ ಈ ಐಟಮ್ ಬಿಟ್ಬಿಟ್ಟಿದ್ದೀನಿ, ಈ ಸಾಮಾನು ತರಬೇಕಿತ್ತು, ಇದನ್ನು ತರಬೇಕಿತ್ತು, ಅದನ್ನು ತರಬೇಕಿತ್ತು ಅಂತ ಯಾವಾಗಲೂ ತಂದಮೇಲೆ ನೆನೆಸ್ಕೋತೀನಿ ನಾನಂತೂ.
ಬೇರೆಯವರು ಹಾಗೆ ಅನ್ಕೋತೀನಿ, ಯಾಕೆಂದರೆ ನಮಗೆ ಸ್ವಲ್ಪ ಮರುವು ಯಾಕೋ ಇತ್ತೀಚೆಗೆ ಜಾಸ್ತಿ ಮರ್ತ್ಕೊಳ್ಳೋ ಕಾಯಿಲೆ ಜಾಸ್ತಿ ಆಗ್ತಾಯಿದೆ ಅನಿಸುತ್ತೆ ನಮಗೆ, ನಮ್ಮ ಜನ್ರೇಷನ್ಗೆ. ಹಾಗೆ ಒಂದು ತಂದಿರೋದನ್ನೆಲ್ಲ ಆ ಜಾಗಕ್ಕೆ ಎತ್ತಿಟ್ಟೆ. ಹಾಗೆ ಅಂದರೆ ಎಕ್ಸ್ಟ್ರಾ ತಂದಿರೋದನ್ನೆಲ್ಲ ಒಂದು ಬಕೆಟಲ್ಲಿ ಹಾಕಿ ಇಟ್ಕೊಬಿಡ್ತೀನಿ ನಾನು. ಅಂದರೆ ಇಲ್ಲಿ ಜಾಸ್ತಿ ಅಡುಗೆ ಮನೇಲಿ ಜಾಸ್ತಿ ಸ್ಪೇಸ್ ಇಲ್ಲ ಅಲ್ವಾ, ಹಾಗಾಗಿ ಒಂದು ಬಕೆಟು ಅದಕ್ಕೆ ಅಂತಲೇ ಎಕ್ಸ್ಟ್ರಾ ಐಟಮು ಅಂದರೆ ಓಪನ್ ಮಾಡಿರೋದೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ. ಓಪನ್ ಮಾಡದೇ ಇರೋ ಪ್ಯಾಕೆಟಲ್ಲೇ ತಂದಿರೋದನ್ನೆಲ್ಲ ನಾನು ಒಂದು ಬಕೆಟ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಎತ್ಕೊಂಡು ಎತ್ಕೊಂಡು ನಾನು ಯೂಸ್ ಮಾಡ್ಕೋತೀನಿ. ಬಾಕ್ಸ್ ಖಾಲಿ ಆದಾಗ ಎತ್ಕೊಂಡು ಎತ್ಕೊಂಡು ಬಾಕ್ಸ್ ಫಿಲ್ ಮಾಡ್ಕೋತೀನಿ. ಆಮೇಲೆ ಈವ್ನಿಂಗು ಸ್ವಲ್ಪ payasa ಮಾಡೋಣ ಅಂತ ಅಂದ್ಬಿಟ್ಟು ಹಲಸಿನ ಹಣ್ಣಿತ್ತು ಮೊನ್ನೆ ಕಟ್ ಮಾಡಿದ್ದು ಭಾನುವಾರ, ಅದರಲ್ಲಿ ತುಂಬಾ ಹಣ್ಣಾಗಿತ್ತು ಹಲಸಿನ ಹಣ್ಣು. ಅದನ್ನು ಎತ್ಕೊಂಡು ಇಟ್ಕೊಂಡಿದ್ದೆ, ತುಂಬ ಹಣ್ಣಾಗಿದೆ ಇದರಲ್ಲಿ payasa ಮಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ನಾರ್ಮಲಾಗಿ ನಾವು ಯಾವಾಗಲೂ ರಸಾಯನ ಮಾಡೇ ಮಾಡ್ತೀವಲ್ವ, ಹಣ್ಣಾಗಿರೋ ಅದರಲ್ಲೂ ಈ ಹಲಸಿನ ಹಣ್ಣು ಸೀಸನ್ ಬಂದರೆ ಹಣ್ಣಾಗಿರೋ ಹಲಸಿನ ಹಣ್ಣು ಸಿಕ್ಕಿದ್ರೆ ರಸಾಯನ ಮಾಡ್ತಾರೆ. ಚಿಕ್ಕದ್ರಿಂದನೂ ಇದೇ ರೀತಿ ನಮ್ಗೆ ಚಿಕ್ಕದ್ರಿಂದನೂ ರಸಾಯನ ಮಾಡಿಕೊಡ್ತಿದ್ರು ನಮ್ಮಮ್ಮ ಯಾವಾಗಲೂ ಆಗ. ಆಮೇಲೆ ನಾನು ಅಷ್ಟೇ ಅವಾಗಿವಾಗ ರಸಾಯನ ಮಾಡ್ಕೊಂಡು ತಿನ್ನೋದು ತುಂಬಾ ಇಷ್ಟ ಹಲಸಿನ ಹಣ್ಣಲ್ಲಿ. ಅಯ್ಯೋ ಹಲಸಿನ ಹಣ್ಣು ಬಿಡಿ ತಿಂತಾ ಇರ್ತೀನಿ, ಇದರಲ್ಲಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ payasa ಅಂದರೆ ಖೀರ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಹಲಸಿನ ಹಣ್ಣು ತುಂಬ ಹಣ್ಣಾಗಿದೆ, ತುಂಬ ಟೇಸ್ಟ್ ಜಾಸ್ತಿ ಅಂದ್ಬಿಟ್ಟು ಅದನ್ನು ಈಗೆಲ್ಲ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ಆಮೇಲೆ ಈಗ payasa ಥರ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ಸಿಂಪಲಾಗಿ ತೋರಿಸ್ತೀನಿ. ಫಸ್ಟು ತುಪ್ಪ ಹಾಕ್ಕೊಡ್ತಾಯಿದ್ದೀನಿ ಒಂದು ಬಾಣಲಿಗೆ. ಇದಕ್ಕೆ ಶಾವಿಗೆ ಬೇಕು, ನಾರ್ಮಲ್ ಶಾವಿಗೆ. ಈಗ ತುಪ್ಪ ಹಾಕ್ಕೊಂಡು ಅದಕ್ಕೆ ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅಂದರೆ ನಾರ್ಮಲಾಗಿ ನಾವು ಖೀರ್ಗೆ ಯಾವ ರೀತಿ ಫ್ರೈ ಮಾಡ್ಕೋತೀವಿ ಅದೇ ರೀತಿಯೇ ಫ್ರೈ ಮಾಡ್ಕೋತಾ ಇರೋದು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ಚೆಂದ. ಅಂದರೆ ಡ್ರೈ ಫ್ರೈ ಕೂಡ ಮಾಡ್ಕೋಬೋದು ಈ ಶಾವಿಗೆನ, ಬಟ್ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಶಾವಿಗೆನ ಫ್ಲೇವರ್ ಜಾಸ್ತಿ. ಯಾವಾಗಲೂ ಅಷ್ಟೇ ನಾನು payasa ಮಾಡಬೇಕಾಗಲಿ ಖೀರು ಮಾಡಬೇಕಾಗಲಿ ಅಂದರೆ ಈ ರೀತಿ ತುಪ್ಪದಲ್ಲೇ ಫ್ರೈ ಮಾಡ್ಕೋತೀನಿ. ಉಪ್ಪಿಟ್ಟು ಆ ರೀತಿ ಏನಾದರೂ ಮಾಡಬೇಕು ಅಂತಂದಾಗ ನಾನು ಡ್ರೈ ಫ್ರೈ ಮಾಡ್ಕೊಬಿಡ್ತೀನಿ. ಖೀರಿಗೆ ಪಾಯಸಕ್ಕೆ ಈ ರೀತಿ ತುಪ್ಪದಲ್ಲಿ ಫ್ರೈ ಮಾಡಿಕೊಟ್ರೆ ಚೆಂದ. ಆಮೇಲೆ ಎಲ್ಲ ಚೆನ್ನಾಗಿ ನೋಡಿ ಬ್ರೌನ್ ಕಲರ್ ಆದಮೇಲೆ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಈಗ ಅದೇ ಬಾಣಲಿಗೆ ನಾನು ಇನ್ನೊಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಸಣ್ಣದಾಗಿ ಅಂದರೆ ಬಾದಾಮಿನ ಒಂದು 2ರಿಂದ 3 ಭಾಗ ಮಾಡಿಕೊಂಡು ಅದನ್ನು ಕೂಡ ತುಪ್ಪಕ್ಕೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಇದೆರಡೂ ಫ್ರೈ ಆಗ್ತಾಯಿದೆ ಅಂದಾಗ ಸ್ಟವ್ ಆಫ್ ಮಾಡಿಬಿಟ್ಟು ದ್ರಾಕ್ಷಿ ಹಾಕ್ಕೋತೀನಿ. ಏಕೆಂದರೆ ದ್ರಾಕ್ಷಿ ಹಾಕಿದ ತಕ್ಷಣ ಆ ಉರಿಗೇ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಬಿಸಿಗೆ ದ್ರಾಕ್ಷಿ ಫ್ರೈ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡು ಫ್ರೈ ಮಾಡಿಕೊಂಡೆ.
ಈಗ ಡ್ರೈ ಫ್ರೂಟ್ಸ್ನೆಲ್ಲ ಎತ್ತಿಟ್ಕೊಂಡು ಪುನಃ ಅದೇ ಬಾಣಲಿಗೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಲಸಿನ ಹಣ್ಣು ಹಾಕೋತಾ ಇದ್ದೀನಿ. ಅಂದರೆ ನಿಮಗೆ ಹಲಸಿನ ಹಣ್ಣು ಬಾಯಿಗೆ ಸಿಗಬಾರ್ದು ಅಂತಂದರೆ ನೀವು ಅಂದರೆ ಒಂದು ಸ್ವಲ್ಪ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಕೂಡ ಹಾಕೊಬೋದು. ನಮಗೆ ಹಲಸಿನ ಹಣ್ಣು ಬಾಯಿಗೆ ಸಿಕ್ಕಿದ್ರೆ ತುಂಬ ಇಷ್ಟ ಅಂದ್ಬಿಟ್ಟು ನಾನು ಈ ರೀತಿ ಹಾಕೋತಾ ಇದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ನಾವೀಗ ಕೇಸರಿ ಭಾತ್ ಮಾಡಿದಾಗ ಪೈನಾಪಲ್ನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತೀವಲ್ಲ, ಅದೇ ರೀತಿ ಹಲಸಿನ ಹಣ್ಣು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಆಗಿದೆ ಅಂತ ಅಂದಮೇಲೆ ಹಾಲು ಹಾಕ್ಕೋಬೇಕು. ನಾನಿಲ್ಲಿ ಹಾಲನ್ನ ನಾನು ಪೌಡರ್ ಹಾಲು ಮಿಲ್ಕ್ ಪೌಡ್ರ್ ಬರುತ್ತಲ್ಲ, ಹಾಲು ಪೌಡರು, ಅವಿಗೆ ಅಂಗನವಾಡಿಯಿಂದ ಹಾಲು ಪೌಡರ್ ಕೊಡ್ತಾರೆ. ಆ ಪೌಡರ್ ವೇಸ್ಟ್ ಮಾಡೋದೇಕೆ ಅಂದ್ಬಿಟ್ಟು ನಾನು ಖೀರು payasa ಈ ರೀತಿ ಏನಾದರೂ ಮಾಡಿದಾಗ ಅದನ್ನು ಯೂಸ್ ಮಾಡ್ಕೋತೀನಿ. ಈಗ ಅದನ್ನು ನಾನು ತಣ್ಣೀರಲ್ಲಿ ಹಾಕಿ ಕಲಿಸ್ಕೊಂಡು ಆ ಹಾಲನ್ನ ಅಂದರೆ ಆ ಹಾಲು ಪೌಡರು ನೀರನ್ನ ಹಾಕಿ ಮಿಕ್ಸ್ ಮಾಡಿರೋ ಹಾಲನ್ನ ನಾನು ಇದಕ್ಕೆ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಇದಕ್ಕೆ ಶಾವಿಗೆ ಹಾಕಿ ಶಾವಿಗೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಶಾವಿಗೆ ಪೂರ್ತಿ ಬೆಂದ ಮೇಲೆ, ಅಂದರೆ ಒಂದು 90% ಶಾವಿಗೆ ಬೆಂದ ಮೇಲೆ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ನೋಡ್ಕೊಂಡು ಹಾಕೋಬೇಕಾಗುತ್ತೆ, ಏಕೆಂದರೆ ಆಲ್ರೆಡಿ ಹಲಸಿನ ಹಣ್ಣು ಸ್ವೀಟ್ ಇರೋದ್ರಿಂದ ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೂ ನಡೆಯುತ್ತೆ ಈ ಪಾಯಸಕ್ಕೆ. ಬೇಕು ಅಂದರೆ ನೀವು ಸಕ್ಕರೆ ತಿನ್ನೋದಿಲ್ಲ ಅಂದರೆ ಇದಕ್ಕೆ ಬೆಲ್ಲ ಕೂಡ ನೀವು ಆ್ಯಡ್ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಬೆಲ್ಲ ಹಾಕಿಲ್ಲ, ಸಕ್ಕರೆನೇ. ಅಂದರೆ ಚಾರ್ವಿಗೆ ಬೆಲ್ಲದ payasa ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಿಂಗೆ ಸಕ್ಕರೆ ಹಾಕಿದ payasa ಆದರೆ ಇಷ್ಟಪಟ್ಟು ಕುಡಿತಾಳೆ. ಹಂಗಾಗಿ ಸ್ವಲ್ಪ ಸಕ್ಕರೆನೇ ಹಾಕ್ತೆ. ಅಂದರೆ ಹಲಸಿನ ಹಣ್ಣು ಫ್ಲೇವರ್ ಇದ್ದಿದ್ದರಿಂದ ಸ್ವಲ್ಪನೇ ಸಕ್ಕರೆ ಹಾಕಿದ್ರೂ ನಡೆಯುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಕಿ ಕೊನೆಯಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ತೆ. ತುಂಬಾ ಟೇಸ್ಟಿಯಾಗಿ ಈ ಹಲಸಿನ ಹಣ್ಣಿನ payasa ಅಥವಾ ಖೀರು ಏನಾದರೂ ಕರಿಬೋದು, ತುಂಬ ಟೇಸ್ಟಿಯಾಗಿ ರೆಡಿ ಆಯಿತು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾನಂತೂ ಒಂದು 2ರಿಂದ 3 ದಿನ ಇಟ್ಕೊಂಡು ಕುಡ್ದಿದ್ದೀನಿ, ಅಂದರೆ payasa ಕುಡ್ದಿದ್ದೀನಿ. ಆಮೇಲೆ ನೈಟ್ ಊಟ ಎಲ್ಲ ಆದಮೇಲೆ ನಾನು ಬೆಳಿಗ್ಗೆ ತಿಂಡಿಗೆ
ಮಿಲೆಟ್ಸ್ ಹಾಕಿ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಈಗಲೇ ನೆನೆ ಹಾಕ್ತಾಯಿದ್ದೆ. ಅಂದರೆ ಮಿಲೆಟ್ಸ್ ನಾನು ಅಂದರೆ ಸಜ್ಜೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೀವು ಯಾವ ಮಿಲೆಟ್ಸ್ ಬೇಕಾದರೂ ಹಾಕೋಬೋದು, ನವಣೆ, ಜೋಳ, ಬೇರೆ ಯಾವುದಾದ್ರೂ ಹಾಕೋಬೋದು. ನಾನು ಸಜ್ಜೆ ಇತ್ತು ಅಂದ್ಬಿಟ್ಟು ಸಜ್ಜೆ ಹಾಕ್ತಾಯಿದ್ದೀನಿ. ನನ್ನ ಕೈ ಅಳತೆಯಲ್ಲೇ ಹಾಕ್ತಾಯಿದ್ದೆ. ಒಂದು 2 ಇಡೀ ಸಜ್ಜೆ, ಒಂದು 2 ಇಡೀ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಕೆಂಪಕ್ಕಿ ಹಾಕ್ತಾಯಿದ್ದೀನಿ, ಅದನ್ನು ಕೂಡ ಒಂದು 2 ಇಡೀ. ಮತ್ತು ಉದ್ದಿನ ಬೇಳೆ ಹಾಕ್ಕೊಂಡು, ಮತ್ತು ಇದಕ್ಕೆ ಸೊಸೈಟಿ ಅಕ್ಕಿ, ಡಿಪೋ ಅಕ್ಕಿ ಅಂತಾರಲ್ಲ, ಅದನ್ನು ಸೊಸೈಟಿ ಅಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು 3 ಇಡಿಯಷ್ಟೇ ಅಕ್ಕಿ ಹಾಕ್ತೆ. ನೋಡಿಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಅಕ್ಕಿ ಹಾಕ್ಕೋಬೋದು. ಬೇಕಾದ್ರೆ ಈ ಅಕ್ಕಿ ಸೊಸೈಟಿ ಅಕ್ಕಿ ಅನ್ನಲ್ಲ, ಅದನ್ನು ನೀವು ಸ್ಕಿಪ್ಪು ಬೇಕಾದರೂ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ಒಂದು 3ರಿಂದ 4 ಸಲನೇ ತೊಳ್ಕೊಬೇಕಾಗುತ್ತೆ. ಅಂದರೆ ಅದರಲ್ಲೂ ಡಿಪೋ ಅಕ್ಕಿನಲ್ಲಿ ಸ್ವಲ್ಪ ಧೂಳು ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು 3ರಿಂದ 4 ಸಲ ತೊಳ್ಕೊತೀನಿ. ಆ ನೀರನ್ನ ಹಾಗೆ ಗಿಡಕ್ಕೆ, ಅಂದರೆ ಎಲ್ಲ ಕಾಳುಗಳ್ನ ಹಾಕಿದ್ದೀನಲ್ಲ ಅಂದ್ಬಿಟ್ಟು ಅದೇ ನೀರನ್ನ ಗಿಡಕ್ಕೆ ಹಾಕ್ಬೋದು ಅಂದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡೆ.
ನೆನೆ ಹಾಕಿರೋ ಕ್ವಾಂಟಿಟಿ ಬಂದು ನಮಗೆ 2 ದಿನಕ್ಕಾಗುತ್ತೆ. ನಾನು ಸ್ವಲ್ಪ ಅದಕ್ಕೆ ಜಾಸ್ತಿನೇ ಹಾಕ್ಕೊಂಡೆ, ಏಕೆಂದರೆ ದೋಸೆ ಆದರೆ ಚಾರ್ವಿಗೆ ಅವಿಗೆಲ್ಲ ಇಷ್ಟ, ಬೇಕಾದರೂ ಸ್ನ್ಯಾಕ್ಸ್ ಟೈಮ್ಗೂ ಕೂಡ ಹಾಕ್ಕೊಡ್ಬೋದು ಅಂತ ಅಂದ್ಬಿಟ್ಟು. ಅವಿ ಅದು ಇದು ಬೇಕು ಅಂದಾಗ ಸ್ವಲ್ಪ ದೋಸೆ ಹಿಟ್ಟು ರೊಟ್ಟಿ ಹಿಟ್ಟು ಇಟ್ಕೊಂಡಿದ್ರೆ ಒಂದೊಂದು ಹಾಕ್ಕೊಡ್ತೀನಿ ನಾನು ಅವಾಗವಾಗ. ಇನ್ನೇನಾದರೂ ಬೇಕು, ಬಿಸ್ಕೆಟ್ ಬೇಕು, ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಈ ದೋಸೆ ಹಿಟ್ಟು ರೊಟ್ಟಿ ಹಿಟ್ಟು ಇದ್ದರೆ ಒಂದೊಂದು ಆವಾಗವಾಗ ಹಾಕ್ಕೊಡ್ಬೋದು ಅಂದ್ಬಿಟ್ಟು ನಾನು ಈ ರೀತಿ ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ಕೋತೀನಿ. ನಮಗೂ ಕೂಡ ದೋಸೆ ರೊಟ್ಟಿ ಇಷ್ಟ ಅಂದ್ಬಿಟ್ಟು. ಆಮೇಲೆ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅದೇ ಲಾಗ್ನ. ನಾನು ನಿನ್ನೆ ಲಾಗ್ನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೆ. ಈಗ ಬೆಳಿಗ್ಗೆ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನೆನೆ ಹಾಕಿರೋ ಕಾಳು ಮಿಲೆಟ್ಸ್ ಎಲ್ಲನೂ ಹಾಕ್ಕೊಂಡು ರುಬ್ಕೋತಾ ಇದ್ದೆ.
ಮತ್ತು ಈ ದೋಸೆ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂದರೆ ಉಳಿದಿರೋ ಅನ್ನ ಹಾಕೋಬೇಕು. ನಾನು ಸ್ವಲ್ಪ ನೆನ್ನೆ ನೈಟು ಅನ್ನ ಉಳಿದಿತ್ತು ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಇಲ್ಲ ಅಂದರೆ ಅನ್ನ ಇಲ್ಲ ಅಂದರೆ ಸ್ವಲ್ಪ ಅವಲಕ್ಕಿನ ನೆನೆ ಹಾಕ್ಬಿಟ್ಟು ಹಾಕಿದ್ರು ಕೂಡ ಈ ದೋಸೆ ಸಾಫ್ಟಾಗಿ ಬರುತ್ತೆ. ಅಂದರೆ ಒಬ್ಬೊಬ್ರಿಗೆ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಇಷ್ಟ. ಅಂದರೆ ಅದರಲ್ಲೂ ಅಲ್ಲಿ ಬಾಕ್ಸ್ಗೆ ಏನಾದರೂ ಹಾಕ್ಕೊಟ್ರೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿದ್ದರೆ ಮಧ್ಯಾಹ್ನಕ್ಕೆ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಸಾಫ್ಟ್ ಆದರೂ ಇರಬೇಕು ಅಂದ್ಬಿಟ್ಟು ನಾನು ಸ್ವಲ್ಪ ರೈಸ್ ಹಾಕೋತೀನಿ. ಯಾವಾಗಲೂ ಅಷ್ಟೇ, ನಾನು ಏನಾದರೂ ರೊಟ್ಟಿ ದೋಸೆ ಮಾಡಬೇಕು ಅಂದರೆ ಸ್ವಲ್ಪ ರೈಸು ಅಥವಾ ಅವಲಕ್ಕಿ ಹಾಕ್ಕೊಂಡೇ ಹಾಕೋತೀನಿ. ಆಮೇಲೆ ಇದಕ್ಕೆ ಕಾಂಬಿನೇಷನಾಗಿ ಕಡಲೆಕಾಯಿ ಚಟ್ನಿ ಮಾಡಿಕೊಂಡೆ. ಪಲ್ಯ ಗ್ರೇವಿ ಏನೂ ಮಾಡ್ಕೊಂಡಿರಲಿಲ್ಲ, ಲೈಟಾಗೇ ಇರಲಿ ಅಂದ್ಬಿಟ್ಟು ನಾನು ಕಡಲೆಕಾಯಿ ಚಟ್ನಿ ಮಾಡಿಕೊಂಡೆ. ಮತ್ತು ಈ ದೋಸೆ ಈ ರೊಟ್ಟಿ ಏನಾದರೂ ಸರಿಯಾಗಿ ತವದಲ್ಲಿ ಎದ್ದೇಳ್ತಾ ಇಲ್ಲ, ಸರಿಯಾಗಿ ಹಾಕೋದಕ್ಕೆ ಆಗ್ತಾಯಿಲ್ಲ ಅಂತಂದಾಗ ನಾವು ಈರುಳ್ಳಿ ಸವರಿದ್ರೆ ಚೆನ್ನಾಗಿ ಎದ್ದೇಳುತ್ತೆ ದೋಸೆ, ಚೆನ್ನಾಗಿ ಹಾಕ್ಬೋದು, ಹಾಗೆ ಚೆನ್ನಾಗಿ ಎದ್ದೇಳುತ್ತೆ. ಮತ್ತು ಎಣ್ಣೆ ಹಾಕ್ತೀನಿ ನಾನು ರೊಟ್ಟಿ ದೋಸೆ ಏನಕ್ಕೆ ಆದರೂ ಅಷ್ಟೇ. ಅಂದರೆ ಈ ದೋಸೆಗಂತೂ ನಾನು ಎಣ್ಣೆ ಹಾಕೇ ಹಾಕ್ತೀನಿ. ಅದರಲ್ಲೂ ಚಾರ್ವಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಿದ್ರೇ ಬೆಟರು. ಈ ರೀತಿ ಮಧ್ಯಾಹ್ನಕ್ಕೆ ಸ್ವಲ್ಪ ಗಟ್ಟಿ ಹಾರ್ಡ್ ಆಗಿಬಿಟ್ಟಿರುತ್ತೆ ಎಣ್ಣೆ ಹಾಕಿಲ್ಲ ಅಂತಂದರೆ. ಡೈರೆಕ್ಟಾಗಿ ಅಲ್ಲಿಯೇ ಬಿಸಿ ಮಾಡಿಕೊಂಡು ಬಿಸಿಯಾಗಿ ಹಾಕ್ಕೊಂಡು ಬಿಸಿಯಾಗಿ ತಿಂತೀವಿ ಅಂದಾಗ ಎಣ್ಣೆ ಅವಶ್ಯಕತೆ ಇರೋದಿಲ್ಲ. ಬಟ್ ಮಧ್ಯಾಹ್ನಕ್ಕೆ ಇಟ್ಕೊಂಡು ತಿಂತಾರೆ ಅಂದಾಗ ನಾವು ಸ್ವಲ್ಪ ಎಣ್ಣೆ ಹಾಕಲೇಬೇಕಾಗುತ್ತೆ. ಮತ್ತು ಮನೆಯಲ್ಲಿ ನೇರಳೆ ಹಣ್ಣಿತ್ತು, ಅದಕ್ಕೆ ಸ್ವಲ್ಪ ಅಂದರೆ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿದ್ದೆ.
ಆದರೆ ಹಾಕು ತಿನ್ನಬೇಕಾದ್ರೂ ಸ್ವಲ್ಪ ಸ್ವಲ್ಪ ಉಪ್ಪಿದ್ರೆ ಚೆಂದ ಅಂದ್ಬಿಟ್ಟು ಸ್ವಲ್ಪ ಉಪ್ಪೆಲ್ಲ ಹಾಕಿ, ಅದೇ ಕಡಲೆ ಬೀಜ ಹುರಿದಿದ್ನಲ್ಲ ಅದನ್ನು ಕೂಡ ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ರಸ್ಕ್ ನೆನ್ನೆ ತಂದಿದ್ವಲ್ಲ ಅದನ್ನು ಕೂಡ ಹಾಕಿ ಚಾರ್ವಿ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೆ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you the next vlog.